ಸಮಾಜಮುಖಿಯಾಗಿ ಕೆಲಸ ಮಾಡ್ರಿ ಅಂತ ನಾನು ಹೇಳ್ತೇನೆ. ಸಮಾಜಮುಖಿಯಾಗಿ ಕೆಲಸ ಮಾಡೋದು ಅಂದರೆ ನಿಮ್ಮ ಫ್ಯಾಮಿಲಿ ಆಯಿತು, ನಿಮ್ಮ ದೊಡ್ಡವರಿಗೆ ರೆಸ್ಪೆಕ್ಟ್ ಕೊಡೋದು, ಜೊತೆಗೆ ಸಮಾಜಕ್ಕೂ ಕೂಡ ನೀವು ಒಂದು ಕೊಡುಗೆ ಕೊಡಬೇಕು. ಅದರಲ್ಲಿ ಸಣ್ಣ ಸಣ್ಣ ವಿಷಯದಿಂದ ಸ್ಟಾರ್ಟ್ ಮಾಡ್ಬೋದು. ಏಯ್ಟೀನ್ ಇಯರ್ಸ್ ಆದಮೇಲೆ blood donation, that is the least you can do, ಹೌದಾ? ಹದಿನೆಂಟು ವರ್ಷ ಆಯಿತು, ನನ್ನ ವೆಯ್ಟ್ ನಲ್ವತ್ತೇಳು ಕೆ ಜಿಗಿಂತ ಜಾಸ್ತಿ ಇದೆ ಅಂದರೆ ನೀನು ಹೋಗಿ, ನಿನ್ನ ಬರ್ಡೇ ಆಯಿತು, ನಿನ್ನ ಪೇರೆಂಟ್ಸ್ ಬರ್ಡೇ ಆಯಿತು, ಹೋಗಿ ಫಸ್ಟ್ ಒಂದು ಬ್ಲಡ್ ಬ್ಯಾಂಕಿಗೆ ಹೋಗಿ ಬ್ಲಡ್ ಡೊನೇಷನ್ ಮಾಡಿರಿ. Because ಎಷ್ಟೋ ಎಮರ್ಜೆನ್ಸಿ ಸಿಚುವೇಶನಲ್ಲಿ people require safe blood. Safe blood ಅಂದರೆ ಟೆಸ್ಟ್ ಆಗಿರೋ ಬ್ಲಡ್ನೇ ನಾವು ಟ್ರಾನ್ಸ್ಫರ್ ಮಾಡ್ಬೋದು. ಯಾಕಂದರೆ ಎಷ್ಟೊಂದು ಕಾಯಿಲೆಗಳಿರ್ತವೆ, ಹೌದಾ? ಸೊ ಆದ್ರಿಂದ ಬ್ಲಡ್ ಬ್ಯಾಂಕ್ನಲ್ಲಿ ನೀವು ಬ್ಲಡ್ ಡೊನೇಟ್ ಮಾಡಿದರೆ ಸೇಫ್ ಬ್ಲಡ್ನ ಆ ಒಂದು ವಿಕ್ಟಿ ಆಕ್ಸಿಡೆಂಟ್ ವಿಕ್ಟಿಮಿಗೆ ಅಥವಾ ಒಂದು ಮಹಿಳೆ ಎಮರ್ಜೆನ್ಸಿ ಡೆಲಿವರಿ ಟೈಮ್ನಲ್ಲಿ ಅವಳಿಗೆ ಬ್ಲಡ್ ಬೇಕು ಅಥವಾ ಒಂದು ಮೇಜರ್ ಸರ್ಜರಿನಲ್ಲಿ ಬ್ಲಡ್ ಬೇಕು ಅಂದರೆ ಅವಾಗ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡ್ಬೋದು. ಇದ್ರ ಜೊತೆಗೆ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ನೀವು ಪ್ರತಿಯೊಂದು ಹಂತದಲ್ಲೂ ಮಾಡ್ಬೋದು. When you are eighteen, twenty five years, thirty years, forty years. ಇಲ್ಲಿ ಸರ್ ಹೇಳ್ತಾ ಇದ್ರು, ಎಷ್ಟೋ ಸ್ಟೂಡೆಂಟ್ಸು ಇಲ್ಲಿಂದ ಗ್ರ್ಯಾಜುಯೇಟ್ ಆಗಿ ಮದುವೆ ಆಗಿ ಮಕ್ಕಳಾಗಿದ್ದಾರೆ, ಅವರು ಕೂಡ ಅಲ್ಯುಮ್ನೈ ಇಲ್ಲಿ ಬಂದು ಅವರ ಒಂದು ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ. ನೀವು ಕೂಡ ಗ್ರ್ಯಾಜುಯೇಟ್ ಆದಮೇಲೆ ನಿಮ್ಮ ಶಾಲೆಗೆ ಸಪೋರ್ಟ್ ಮಾಡಿ, ನಿಮ್ಮ ಶಾಲೆಗೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡಿ, ನಿಮ್ಮ ಟೈಮ್ ಕೊಡ್ರಿ, ಇಲ್ಲಿ ಸ್ಪೆಂಡ್ ಮಾಡಿರಿ, ನಿಮ್ಮ ಅಚೀವ್ಮೆಂಟ್ಸ್ನ ಬಂದು ಈ ಶಾಲೆನಲ್ಲಿ ಶೇರ್ ಮಾಡ್ರಿ ಅಂತ ಹೇಳಿ ಇಂದು ಒಳ್ಳೆ ಕಾರ್ಯಕ್ರಮ. ಇಷ್ಟೊತ್ತು ನಿಮ್ಮ ಜೊತೆ ಸಂವಾದ ಮಾಡಿದೆ. ನಿಮ್ಮಲ್ಲಿರುವಂತಹ ಕೆಲವು ವಚನಗಳು ಬಹಳ ಚೆನ್ನಾಗಿತ್ತು. ನಾನು ಕೂಡ ಅದನ್ನ ನನ್ನ ಜೀವನದ ಮಂತ್ರವಾಗಿ ಅಳವಡಿಸ್ಕೊಂಡು ಒಂದು ಒಳ್ಳೆ ನಾಗರಿಕಳು ಜೊತೆಗೆ ಜನಪ್ರತಿನಿಧಿಯಾಗಿ ನಿಮ್ಮ ಸೇವೆ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಧನ್ಯವಾದ.